ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಹಲವಾರು ವಿಚಾರಗಳ ಬಗ್ಗೆ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಚರ್ಚೆ ನಡೀತಾ ಇದ್ದದನ್ನು ನೋಡಿದೆ. ಅದೇನು ವಿಷಯ ಅಂತಂದ್ರೆ, ಈ ಒಂದು KAT ಆದೇಶವನ್ನ ನೀಡಿದೆ, ಏನು 56% ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ. ಸೊ ಅದು ಈಗ ಹೈಕೋರ್ಟ್ಗೆ ಪ್ರಕರಣ ಹೋಗಿದೆ KAS. ಆ ವಿಷಯದಲ್ಲಿ ಏನೋ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದೆ ಅಂತೆ ಹೈಕೋರ್ಟ್, ಪ್ರೋಸೆಸ್ ಕಂಪ್ಲೀಟ್ ಮಾಡ್ತಾರಂತೆ, ಅದು ಇದು ಅಂತ. ಬಟ್ ಒಂದು ನಿಮ್ಮ ಗಮನಕ್ಕಿರ್ಲಿ ಅಂತ ಹೇಳ್ತೀನಿ, ಇದುವರೆಗೂ ಕೂಡ ಇನ್ನು ಯಾವುದೇ ವಿಚಾರಣೆಯು ನಡೆದಿಲ್ಲ ಹೈಕೋರ್ಟ್ ಅಲ್ಲಿ. ಸೊ ಜಸ್ಟ್ ಈಗ ಮೆಮೊ ಹಾಕ್ಬೇಕು, ಅವರು ವಿಚಾರಣೆಯನ್ನ ಕಂಟಿನ್ಯೂ ಮಾಡ್ಬೇಕು. ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿರುವಂತದ್ದು ನಿಜ, ಅಂದ್ರೆ ಇನ್ನು ಯಾವುದೇ ವಿಚಾರಣೆಗಳು ನಡೆದಿಲ್ಲ. ಸೊ ವಿಚಾರಣೆ ನಡೆಯದೆ ಊಹಾಪೋಹಗಳಿಗೆ ನೀವು ಕಿವಿ ಕೊಟ್ಟು ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದೆ ಅಂತೆ, ಹಂಗಾಗಿದೆ ಅಂತ, ಹಿಂಗಾಗಿದೆ ಅಂತ ಯಾವ್ದೆಲ್ಲ. KAT ಏನ್ ಕೇಸ್ ಆಯ್ತು ನಿನ್ನೆ ವಿಷಯ ಅಂತ ನಾನು ಹೇಳ್ತೀನಿ, ಅದು ಪೋಸ್ಟ್ಪೋನ್ ಆಗಿದೆ. ಸೊ ಅದನ್ನ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅಂಡ್ ನಮಗೆ ಆ ಒಂದು KAT ಇರುವಂತ ಕೇಸ್ ಏನಿದೆ, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಮುಖ್ಯ ಪರೀಕ್ಷೆಗೆ ಅರ್ಹತೆ ಕೊಡಿಸೋ ವಿಚಾರ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಹೋಪ್ ಇಲ್ಲ. ಬಟ್ ಈ ಒಂದು ಮೀಸಲಾತಿ ವಿಚಾರವಾಗಿ ಏನು ರಿಸರ್ವೇಶನ್ ಇಶ್ಯೂ KAT order ಮಾಡಿದೆ, ಸೊ ಅದು 100% ಹೇಳ್ತೀನಿ, ನೀವು ಸುಪ್ರೀಂ ಕೋರ್ಟ್ ಅಥವಾ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಹೋದ್ರು ಕೂಡ ಸರ್ಕಾರದಿಂದ ಅದನ್ನ ಏನು ಅಂತಂದ್ರೆ ಕೇಸನ್ನ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ. ಇದನ್ನ ನೀವು ಫಸ್ಟ್ ಮೈಂಡ್ ಅಲ್ಲಿ ಇಟ್ಕೊಂಡ್ಬಿಡಿ. ಅಂಡ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಹೋರಾಟ ಮಾಡ್ತಾ ಇರುವಂತಹ ಅಭ್ಯರ್ಥಿ ಏನಿದ್ದಾರೆ ಮಧು ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಸೊ ಸಾಧ್ಯವಾದಷ್ಟು ಮುಖ್ಯ ಪರೀಕ್ಷೆಯನ್ನು ಬರೆದಿರುವಂತ GM ಅಭ್ಯರ್ಥಿಗಳು ಮತ್ತು OBC 3A 3B ಅಭ್ಯರ್ಥಿಗಳು ದಯವಿಟ್ಟು ಅವರಿಗೆ ಸಹಕಾರವನ್ನ ಕೊಡಿ. Because ಇದು ಈ ಒಂದು ಕೇಸ್ಗೆ ನೀವು ತುಂಬಾ ಜನ ಇಂಪ್ಲೀಡ್ ಅನ್ನ ಕೊಡಬೇಕಾಗುತ್ತೆ. ಕೊಟ್ರೆ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಎಲ್ಲ ಒಂದು ಆಸೆಗಳು ಸತ್ ಹೋಗಿತ್ತು, ಇನ್ನೇನ್ ನಮ್ಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ ಈ ಒಂದು KAS ಪರೀಕ್ಷೆಯಲ್ಲಿ. ಒಂದ್ ಕಡೆ ಪ್ರಶ್ನೆ ಪತ್ರಿಕೆ ಸಮಸ್ಯೆ, ಇನ್ನೊಂದ್ ಕಡೆ ವಯೋಮಿತಿ ವಿಚಾರವಾಗಿ ಇನ್ನೇನ್ ಕೊನೆ ಅವಕಾಶ ಇದ್ದವ್ರಿಗೂ ಕೂಡ ಅವಕಾಶ ಕೈ ತಪ್ಪಿತ್ತು. ಇದೆಲ್ಲ ಹೋಪ್ ಕಳೆದುಕೊಂಡು ಹೋದಾಗ ಕಡೆಯದಾಗಿ ಈ ರೀತಿಯಾಗಿ ಒಂದು ಅವಕಾಶ ಜೀವಂತಿಕೆ ಅನ್ನೋದು ನಮಗೆ ನ್ಯಾಯ ಸಿಗೋದಕ್ಕೆ ಉಳಿದಿರುವಂತದ್ದು ಈ ಪ್ರಕರಣದಲ್ಲಿ ಮಾತ್ರ. ಸೊ ಅದಕ್ಕೆ KAT ಈ ಒಂದು ಕೇಸನ್ನ ಗೆದ್ದಿರೋದು ಅಷ್ಟು ಸುಲಭದ ಮಾತಲ್ಲ. KAT ಗೆದ್ದಿರೋದೇ ಒಂದು ದೊಡ್ಡ ರೆಕಾರ್ಡ್ ಅದು. ಸೊ ಅಗೇನ್ ಈಗ ಹೈಕೋರ್ಟ್ ಬಂದಿದೆ, ಹೈಕೋರ್ಟ್ ಅಲ್ಲೂ ಕೂಡ ಇದು ಸ್ಟ್ಯಾಂಡ್ ಆಗಲ್ಲ. ಕಾರಣ ಹಲವಾರಿದೆ, ಅದನ್ನ ನಾನು ಎಲ್ಲವೂ ಕೂಡ ಹೇಳೋದಕ್ಕಾಗಲ್ಲ. Because ನಮ್ಗೆ ಲೀಗಲಿ ಈ ವಿಷಯದ ಬಗ್ಗೆ ಈಗ ಆಲ್ರೆಡಿ ಕಂಪ್ಲೀಟ್ ಗ್ರೌಂಡ್ಸ್ ಅನ್ನ ನಾವು ಅದನ್ನು ತಿಳ್ಕೊಂಡು ಬಂದಿರೋದ್ರಿಂದ ಅಂಡ್ ಈ ಒಂದು ಪ್ರಕರಣವನ್ನ ಮುನ್ನಡೆಸುತ್ತಿರುವವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರೋದ್ರಿಂದ ಈ ವಿಷಯದಲ್ಲಿ ನಮ್ಗೆ ಶೋರ್ ಇದೆ. ಬಟ್ ಒಂದ್ ವಿಷಯ ಹೇಳ್ತೀನಿ, KPSC not only question paper ಇಂದ ಅನ್ಯಾಯ ಮಾಡಕ್ ಹೊರಟಿಲ್ಲ. ಈ ಒಂದು ರೋಸ್ಟರ್ ಏನ್ ರೆಡಿ ಮಾಡಿದೆ 56% ರಿಸರ್ವೇಶನ್ ಅಡಿಯಲ್ಲಿ, ಆ ಒಂದು ರೋಸ್ಟರ್ ಕಂಪ್ಲೀಟ್ ಆಗಿ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ದೊಡ್ಡ ಮಟ್ಟದ ಹೊಡೆತವನ್ನು ಕೊಡುತ್ತೆ ಇಲ್ಲಿ. ಇವನ್ not only KAS ಅಷ್ಟೇ ಅಲ್ಲ, ಉಳಿದ ಎಲ್ಲ ಒಂದು ಏನ್ ನೋಡಿ ಎಕ್ಸಾಮ್ಸ್ ಆಗಿದೆ ಈಗ PDO ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲದರಲ್ಲೂ ಕೂಡ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ನೀವು ಇದನ್ನ ಕ್ವಶನ್ ಮಾಡೋ ಹಾಗಿದ್ರೆ KATಗೆ ಹೋಗ್ಬೇಡಿ. KAT ಆಗಿರೋ ಆರ್ಡರ್ನ ಇಟ್ಕೊಂಡು ಹೈಕೋರ್ಟ್ ಹೋಗಿ ಕ್ವಶನ್ ಮಾಡಿ, ಖಂಡಿತವಾಗಿ ನಿಮ್ಗೆ ಜಸ್ಟಿಸ್ ಸಿಗುತ್ತೆ. ತುಂಬಾ ಜನ ಕೇಳ್ತಾ ಇದ್ರಿ, ಸೊ ನಮ್ಗೆ PDO apply ಆಗುತ್ತಾ, ಗ್ರೂಪ್ ಬಿ ಆಗುತ್ತಾ, ಅದಾಗುತ್ತಾ ಅಂತ. ಅಪ್ಲೈ ಆಗುತ್ತಾ ಬಿಡುತ್ತಾ ಅನ್ನೋದು ನೀವು ಈ ಆರ್ಡರ್ನ ಇಟ್ಕೊಂಡು ಹೈಕೋರ್ಟ್ ಹೋಗಿ ಫೈಟ್ ಮಾಡಿದ್ರೆ ಖಂಡಿತವಾಗಿ ನಿಮ್ಗೆ ನ್ಯಾಯ ಸಿಗುತ್ತೆ. Because ಏನಾಗಿದೆ ಇಲ್ಲಿ ಅಂತಂದ್ರೆ 50%ದಿಂದ 56%ಗೆ ಮೀಸಲಾತಿ ಹೆಚ್ಚುವರಿ ಮಾಡಿರೋದು ಇಲ್ಲಿ ಯಾರಿಗೂ ಹೊಡೆತ ಆಗ್ತಾ ಇಲ್ಲ, ನೇರವಾಗಿ ಹೊಡೆತ ಆಗ್ತಾ ಇರುವಂತದ್ದು ಸಾಮಾನ್ಯ ವರ್ಗದ ಒಂದು ವಿದ್ಯಾರ್ಥಿಗಳಿಗೆ. ಅಂಡ್ ವಿಶೇಷವಾಗಿ ಇದು ಮುಂದಿನ ಪ್ರಮೋಷನ್ ಬಡ್ತಿ ಹಂತದಲ್ಲೂ ಕೂಡ ಸಹ ಬಹಳಷ್ಟು ಜನರಿಗೆ ತೊಂದರೆ ಆಗಿದೆ. ಅಷ್ಟೇ ಅಲ್ಲದೆ ಈ ಎಲ್ಲ ವಿಷಯವನ್ನ ನಾವು ಹೊರತುಪಡಿಸಿ ನೀವೇನಾದ್ರೂ KAS ಪರೀಕ್ಷೆಯಲ್ಲಿ ನಿಮಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಪಡ್ಕೋಬೇಕು ಅಂದ್ರೆ ಉಳಿದಿರುವಂತದ್ದು ಕೊನೆಯ ಅವಕಾಶ ಈ ಒಂದು ಪ್ರಕರಣ. ತುಂಬಾ ಅಂದ್ರೆ ತುಂಬಾ ಜೆನ್ಯೂನ್ ಆಗಿದೆ ಕೇಸ್. ಈ ಕೇಸ್ ವಿಚಾರದಲ್ಲಿ ನಾವು ಸ್ಟ್ರಾಂಗ್ ಆಗಿ ಅಭ್ಯರ್ಥಿ ಯಾರಿದ್ದಾರೆ ಈ ಪ್ರಕರಣ ಮುನ್ನಡೆಸ್ತಾ ಇರೋರು ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಸರಿಯಾದ ರೀತಿಯಲ್ಲಿ ಇದನ್ನು ನೀವು ಬೇಕಿದ್ರೆ ವಿಶ್ಲೇಷಣೆ ಮಾಡಿ, ನಿಮ್ಗೆ ಇದಕ್ಕೆ ಸಂಬಂಧಪಟ್ಟಾಗೆ ಪೂರಕ ದಾಖಲೆಗಳನ್ನ ನಾನು ಕೊಡ್ತೀನಿ. ನಿಮ್ಗೂ ಕೂಡ ಈ ವಿಷಯದಲ್ಲಿ ಅನ್ಯಾಯ ಆಗಿದೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. KPSC ಬರೀ ಕ್ವಶನ್ ಪೇಪರ್ ಇಂದಾನೋ ಅಲ್ಲಿ ಸ್ಕ್ಯಾಮ್ ಇಂದಾನೋ ಅನ್ಯಾಯ ಮಾಡ್ತಾ ಇಲ್ಲ. ಈವೆನ್ ಅದು ಸಿದ್ಧಪಡಿಸಿರುವಂತ KAS ಪರೀಕ್ಷೆ ಅಷ್ಟೇ ಅಲ್ಲದೆ ಈ 56% ರಿಸರ್ವೇಶನ್ ಅಡಿಯಲ್ಲಿ ಸಿದ್ಧಪಡಿಸಿರುವಂತ ರಿಸರ್ವೇಶನ್ ಪಾಲಿಸಿ ರೋಸ್ಟರ್ ಏನಿದೆ ಅದು ಕಂಪ್ಲೀಟ್ ಆಗಿ ಇಂಜಸ್ಟಿಸ್ ಇಂದ ಕೂಡಿದೆ. ಸೊ ಇಲ್ಲಿ ಅಭ್ಯರ್ಥಿ ಫೈಟ್ ಮಾಡ್ತಾ ಇರೋದು ಕೂಡ ಇದ್ರ ಬಗ್ಗೆನೆ, ಇದನ್ನೇ ಅವರು ಮೇನ್ ಉದ್ದೇಶ ಆಗಿ ಇಟ್ಕೊಂಡು ಕೋರ್ಟ್ ಹೋಗಿದ್ದು. ಸೊ ಅದಕ್ಕೆ ಅಲ್ಲಿ ಅವರು ಕೋರ್ಟ್ ಅಲ್ಲಿ ಗೆದ್ದಿದ್ದು. ಇವೇನ್ ಈಗ ಹೈಕೋರ್ಟ್ ಅಲ್ಲೂ ಕೂಡ ಫೈಟ್ ಮಾಡ್ತಾರೆ. ಅಂಡ್ ಇವನ್ ಅದಕ್ಕೆ ಸ್ಟ್ಯಾಂಡರ್ಡ್ ಆಗಿರುವಂತ ಎವಿಡೆನ್ಸ್ಗಳು ಕೂಡ ಇದೆ. ಅದಕ್ಕೆ ಯಾರು ಕೂಡ ಹೋಪ್ ಕಳ್ಕೊಳಕ್ ಹೋಗ್ಬೇಡಿ. ಸುಮ್ನೆ ಯಾರ್ಯಾರು ಹೇಳ್ತಾರೆ ಗ್ರೀನ್ ಸಿಗ್ನಲ್ ಕೊಟ್ರಂತೆ, ಅದ್ ಕೊಟ್ರಂತೆ, ಎಲ್ಲಿ ಕೊಟ್ಟಿದ್ದಾರೆ? ಒಂದೇ ಒಂದು ಹಿಯರಿಂಗ್ ಆಗಿಲ್ಲ. ಡೈರೆಕ್ಟ್ ಆಗಿ ಆರ್ಡರ್ನ ಡಿಸ್ಮಿಸ್ ಮಾಡಕ್ ಬರುತ್ತಾ ಹಿಯರಿಂಗ್ ಆಗದೆ? ಯಾರ್ಯಾರು ಏನೇನೋ ವಿಷಯಗಳನ್ನ ಹೇಳ್ತಾರೆ ಅಂತ ಟ್ರಸ್ಟ್ ಮಾಡೋದಲ್ಲ. ಮೊದಲಿಂದಲೂ ಕೂಡ ಕೋರ್ಟ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತ ಸಮರ್ಪಕವಾದ ಮಾಹಿತಿಯನ್ನ ನಾನು ನೀಡಿದ್ದೀನಿ, ಮುಂದೆ ಕೂಡ ನೀಡ್ತೀನಿ. ಸೊ ದಯವಿಟ್ಟು ಬೇರೆ ಬೇರೆ ವಿಚಾರಗಳಿಗೆ ಕಿವಿ ಕೊಡದೆ ನಾನು ಹೇಳಿರುವಂತ ವಿಷಯವನ್ನು ಸರಿಯಾಗಿ ಅರ್ಥೈಸ್ಕೊಳ್ಳಿ. ನೀವು ಕೂಡ ಈ ವಿಷಯವನ್ನು ಒಂದ್ಸಲ ಅವಲೋಕಿಸಿ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ ಆಮೇಲೆ ನಿರ್ಧಾರ ತೆಗೆದುಕೊಳ್ಳಿ. ಅಂಡ್ ಈ ವಿಷಯಕ್ಕೆ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರೆ ನಮ್ಮ KAS preliminary ಅಂತ ಗ್ರೂಪ್ ಇದೆ. ಸೊ ಅಡ್ಮಿನ್ಸ್ ಅವ್ರಿಗೆ ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಯಾರಾದ್ರೂ ಇಂಪ್ಲೀಡ್ ಹೋಗೋರಿದ್ರೆ ಖಂಡಿತವಾಗಿ ಈ ಕೇಸು ಜೆನ್ಯೂನ್ ಇದೆ. ಇದನ್ನ ನಾವು ಹೈಕೋರ್ಟ್ ಅಲ್ಲಿ ಗೆದ್ದಿದ್ದೆ ಆದ್ರೆ ದೊಡ್ಡ ಮಟ್ಟದಲ್ಲಿ ಈ ಒಂದು ಇಂಜಸ್ಟಿಸ್ಗೆ ಜಸ್ಟಿಸ್ ಸಿಗುತ್ತೆ. ಅದು ಯಾವ ರೀತಿ ಆದ್ರೂ ಆಗಿರ್ಬೋದು, ನಾನು ಇದೇ ರೀತಿ ಅಂತ ಹೇಳಕ್ ಹೋಗಲ್ಲ. ಹಿಂಗೆ ಆಗತ್ತೆ ಹಂಗಾಗತ್ತೆ ನೋಟಿಫಿಕೇಶನ್ ರೀನೋ ಅದ್ರ ಬಗ್ಗೆ ನಾವು ಯಾವ್ದು ವಿಷಯ ಇಲ್ಲ. ಬಟ್ ಈ ಕೇಸನ್ನ ನಾವು ಗೆಲ್ಲಬೇಕು ಅಷ್ಟೇ ಈಗಿರುವಂತದ್ದು ಮುಖ್ಯ ಉದ್ದೇಶ ಅಂತ ಹೇಳ್ತಾ ಧನ್ಯವಾದ.